ಬೆಳಗ್ಗೆ
ಎಂಟು ಗಂಟೆಗೆ ಮನೆ ಬಿಟ್ಟೆ ಸರ್. ಊಟ ಎಲ್ಲ ಪ್ಯಾಕ್ ಮಾಡಿಕೊಟ್ಟೆ. ರಾತ್ರಿ ಮಾ ಫೋನು ಮಾಡಿ ಮಾತಾಡಿದ್ದೀನಿ, ಹತ್ತು ಗಂಟೆಗೆ ಫೋನ್ ಮಾಡಿದ್ದೀನಿ. ಅಮ್ಮ ಹನ್ನೆರಡು ಗಂಟೆ ಆಗುತ್ತೆ ಬರ್ತೀನಿ ನಾನು, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ದೆ ಸರ್. ಎಲ್ಲ ಹನ್ನೊಂದುವರೆಗೆ ಇಲ್ವೇ ಇಲ್ಲ ಅವನು.
ಪ್ರತಿದಿನ ಎಷ್ಟೊತ್ತಿಗೆ ಬರ್ತಿದ್ರು, ನಿನ್ನೆ ಯಾಕೆ ಲೇಟು ಅಂತ ಹೇಳಿ?
ಇಲ್ಲ, ಅವನು ಇವ ಈ ಒಂದು ಮೂರು ತಿಂಗಳಿಂದ ಹೆವಿ ಡ್ಯೂಟಿ ಇತ್ತು ಸರ್. ಅದಕ್ಕೆ ದಿನ ಅವನು ಹನ್ನೆರಡು ಗಂಟೆಗೆ ಬರ್ತಾ ಇದ್ದಿದ್ದು. ಎಕ್ಸ್ಟ್ರಾ ಡ್ಯೂಟಿ ಇದೆ, ಪ್ಯಾನಲ್ ಡಿಸ್ಪ್ಯಾಚ್ ಇದೆ ಅಂತ ಹೇಳ್ಕೊಂಡು ಔಟ್ ಆಫ್ ಸ್ಟೇಷನ್ ಇರ್ತಿದ್ದೆ, ಇಲ್ಲಾಂದರೆ ಫ್ಯಾಕ್ಟ್ರಿಲಿ ಇರ್ತಿದ್ದೆ, ಎರಡೇ ಕಡೆ. ಇನ್ನು ವೀಕ್ ಆಫ್ ಸಿಕ್ಕಿದ್ರೆ ಮನೆ ಹೊರ್ಗಡೆ ಇರ್ತಿದ್ದ, ಫ್ರೆಂಡ್ಸ್ ಜೊತೆ ಇರ್ತಿದ್ದ. ನಾನು ಏನು ಮಾಡಲಿ, ನನ್ನ ಮಗ ಎಲ್ಲೋದ ನನಗೆ ಗೊತ್ತೇ ಇಲ್ಲ ಸರ್.
ಈ ಈ ರೀತಿ ಆಗಿದೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತಮ್ಮ?
ಹಾಸ್ಪಿಟ್ಲಿಗೆ ಬಂದು ನೋಡಿದಾಗಲೇ ನಂಗೆ ಗೊತ್ತಾಗಿದ್ದು. ಹನ್ನೊಂದುವರೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತಾಯಿದ್ರೆ ನಾನು ಏನಕ್ಕೆ ಕರ್ಕೊಂಬರ್ತಾರೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬಂದು ನೋಡಿದ್ರೆ ನನ್ನ ಮಗ ಮಲ್ಗವನೇ.
ಏನು ಕಿರುಕುಳ ಅಂತ ಏನು ಹೇಳ್ಕೊಂಡಿದ್ರಮ್ಮ ಕಂಪ್ನಿಯಿಂದ ನಂಗೆ ಜಾಸ್ತಿ ಟಾರ್ಚರ್ ಇದೆ ಅನ್ನೋದನ್ನ ಹೇಳ್ಕೊಂಡಿದ್ರ ನಿಮ್ಮ ಹತ್ರ? ವರ್ಕ್ ಪ್ರೆಷರ್.
ಕಿರುಕುಳ ಅಂತಲ್ಲ ಸರ್, ವರ್ಕ್ ಪ್ರೆಷರ್ ಜಾಸ್ತಿ ಆಗಿತ್ತು ಅವನಿಗೆ. ದಿನ ಕೆಲಸನ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಕೆಲಸ ಮಾಡ್ಕೊಂಡು ಬರ್ತಿದ್ದ ಸರ್. ವರ್ಕ್ ಪ್ರೆಷರು ಏನು ವರ್ಕ್ ಪ್ರೆಷರು
ಅಲ್ಲ, ಅಷ್ಟು ಪ್ರಾಂಪ್ಟಾಗಿ ಕೆಲಸ ಮಾಡ್ತಿದ್ರು. ಅದು ಜಸ್ಟ್ ಇವತ್ತು ಯಾರು ಕಂಪ್ನಿಯವ್ರು ಕೂಡ ಇವತ್ತು ಬಂದಿಲ್ಲ. ಏನಮ್ಮ,
ಯಾರ ಗೊತ್ತು ಸರ್. ಆಫೀಸು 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 ಏನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅಮ್ಮನ ಸುಮ್ಮನೆ ಇರು, ನಿಂಗೆ ಗೊತ್ತಾಗಲ್ಲ ನಿಂಗೆ ಗೊತ್ತಾಗಲ್ಲ, ಎಮ್ ಎನ್ ಸಿ ಕಂಪ್ನಿ ಅಂದರೆ ಹಂಗೆ ಅಮ್ಮ, ಆಫೀಸಲ್ಲಿ ಕೆಲಸ ಜಾಸ್ತಿ ಇರುತ್ತೆ, ಓ ಟಿ ತಗೋತಾರೆ, ಓ ಟಿ ಮಾಡಿಸ್ತಾರೆ ಅಂತೇಳಿ ನನಗೆ ಏನು ಹೇಳಿ ಹೋಗೇ ಬಿಟ್ಟ ಸರ್.
ಮನೆ ಬೇರೆ ಕಟ್ಟಿದ್ರು ಇತ್ತೀಚೆಗೆ.
ಅಯ್ಯೋ ಸರ್, ಲೋನ್ ಇತ್ತು ಸರ್. ಅಮ್ಮ ನಾನು ನಿನಗೆ ಮನೆ ಮಾಡ್ಕೊಡ್ತೀನಿ ಸುಮ್ಮನೆ ಇರಮ್ಮ ಅಂದ್ಬಿಟ್ಟು ಇನ್ನೂ ಒಂದೂವರೆ ವರ್ಷನೇ ಆಗಿಲ್ಲ ಸರ್ ಮನೆ ಮಾಡಿ ನಾವು. ನನ್ನ ಮಗನೇ ಇಲ್ವಲ್ಲ ಸರ್, ನನ್ನ ಮಗ ನನ್ನ ಬಿಟ್ಟು ಊಟ.
ಬೆಳಗ್ಗೆ
ಎಂಟು ಗಂಟೆಗೆ ಮನೆ ಬಿಟ್ಟೆ ಸರ್. ಊಟ ಎಲ್ಲ ಪ್ಯಾಕ್ ಮಾಡಿಕೊಟ್ಟೆ. ರಾತ್ರಿ ಮಾ ಫೋನು ಮಾಡಿ ಮಾತಾಡಿದ್ದೀನಿ, ಹತ್ತು ಗಂಟೆಗೆ ಫೋನ್ ಮಾಡಿದ್ದೀನಿ. ಅಮ್ಮ ಹನ್ನೆರಡು ಗಂಟೆ ಆಗುತ್ತೆ ಬರ್ತೀನಿ ನಾನು, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ದೆ ಸರ್. ಎಲ್ಲ ಹನ್ನೊಂದುವರೆಗೆ ಇಲ್ವೇ ಇಲ್ಲ ಅವನು.
ಪ್ರತಿದಿನ ಎಷ್ಟೊತ್ತಿಗೆ ಬರ್ತಿದ್ರು, ನಿನ್ನೆ ಯಾಕೆ ಲೇಟು ಅಂತ ಹೇಳಿ?
ಇಲ್ಲ, ಅವನು ಇವ ಈ ಒಂದು ಮೂರು ತಿಂಗಳಿಂದ ಹೆವಿ ಡ್ಯೂಟಿ ಇತ್ತು ಸರ್. ಅದಕ್ಕೆ ದಿನ ಅವನು ಹನ್ನೆರಡು ಗಂಟೆಗೆ ಬರ್ತಾ ಇದ್ದಿದ್ದು. ಎಕ್ಸ್ಟ್ರಾ ಡ್ಯೂಟಿ ಇದೆ, ಪ್ಯಾನಲ್ ಡಿಸ್ಪ್ಯಾಚ್ ಇದೆ ಅಂತ ಹೇಳ್ಕೊಂಡು ಔಟ್ ಆಫ್ ಸ್ಟೇಷನ್ ಇರ್ತಿದ್ದೆ, ಇಲ್ಲಾಂದರೆ ಫ್ಯಾಕ್ಟ್ರಿಲಿ ಇರ್ತಿದ್ದೆ, ಎರಡೇ ಕಡೆ. ಇನ್ನು ವೀಕ್ ಆಫ್ ಸಿಕ್ಕಿದ್ರೆ ಮನೆ ಹೊರ್ಗಡೆ ಇರ್ತಿದ್ದ, ಫ್ರೆಂಡ್ಸ್ ಜೊತೆ ಇರ್ತಿದ್ದ. ನಾನು ಏನು ಮಾಡಲಿ, ನನ್ನ ಮಗ ಎಲ್ಲೋದ ನನಗೆ ಗೊತ್ತೇ ಇಲ್ಲ ಸರ್.
ಈ ಈ ರೀತಿ ಆಗಿದೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತಮ್ಮ?
ಹಾಸ್ಪಿಟ್ಲಿಗೆ ಬಂದು ನೋಡಿದಾಗಲೇ ನಂಗೆ ಗೊತ್ತಾಗಿದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.